Hi friends, welcome back to my channel. Friends, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, BCC ಬ್ಯಾಂಕಲ್ಲಿ ಕಾಲ್ ಮಾಡಿದ್ದಾರೆ. ಸೊ ಯಾವ್ಯಾವುದು ನೇಮಕಾತಿನ ಮಾಡ್ಕೊತಾ ಇದ್ದಾರೆ ಅಂತ ಹೇಳಿ ಇವತ್ತಿನ ವಿಡಿಯೋ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್ ಬನ್ನಿ, BCC bank ನೇಮಕಾತಿ 2025 ಅಟೆಂಡರ್ ಮತ್ತು ಕಿರಿಯ ಸಹಾಯಕ ಹುದ್ದೆಗಳಿಗೆ ಕಾಲ್ ಮಾಡಿದ್ದಾರೆ. Recruitment 2025 BCC bank ಇದು 74 ಕಿರಿಯ ಸಹಾಯಕರು ಮತ್ತು ಅಟೆಂಡರ್ ಹುದ್ದೆಗಳ ನೇಮಕಾತಿನ ಮಾಡ್ಕೊತಾ ಇದ್ದಾರೆ. ಸಂಪೂರ್ಣ ಮಾಹಿತಿಯನ್ನು ಮತ್ತು ಯಾವ ರೀತಿ ಅಪ್ಲಿಕೇಶನ್ನ ಹಾಕಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದು ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಅಂತ ಹೇಳಿ, ಇದಕ್ಕೆ ಅಂದರೆ ಭಾರತೀಯ ಅಭ್ಯರ್ಥಿಗಳಿಂದ ಮಾತ್ರ ಹುದ್ದೆಗಳಿಗೆ, ಹೊಸ ಹೊಸ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಸೊ ಇದು ಉದ್ಯೋಗಾಂಕ್ಷಿಗಳಿಗೆ ಉತ್ತಮ ಅವಕಾಶ ಅಂತಲೇ ಹೇಳ್ಬೋದು. ಈ ನೇಮಕಾತಿಯು 62 ಕಿರಿಯ ಸಹಾಯಕರು ಮತ್ತು 12 ಅಟೆಂಡರ್ ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಆಸಕ್ತ ಅರ್ಹ ಅಭ್ಯರ್ಥಿಗಳು ನಿಗದಿತ ಅಂದರೆ ಯಾವ ಟೈಮಿಂಗ್ಸು ಫಿಕ್ಸ್ ಮಾಡಿದ್ದಾರೆ ಆ ಟೈಮಿಂಗ್ಸು ಡೇಟ್ ಒಳಗಡೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಏನೇನು ಬೇಕು ಬನ್ನಿ ಹಾಗಾದರೆ, ಯಾವುದೇ ಥರ ಉದ್ಯೋಗದ ವಿವರ ಏನಿದೆ ಅಂತ ಹೇಳೋದಾದರೆ, ಇದು ಬಂದು ಹುದ್ದೆಗಳ ಹೆಸರು ಬಂದು ಕಿರಿಯ ಸಹಾಯಕರು ಮತ್ತು ಅಟೆಂಡರ್ ಹುದ್ದೆಗಳು ಅಂತ ಹೇಳಿ. ಇದು ನೇಮಕಾತಿ ಸಂಸ್ಥೆ ಬಂದು ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಅಂತ ಹೇಳಿಬಿಟ್ಟು ಚಾಮರಾಜಪೇಟೆ ಬೆಂಗಳೂರು ಅಂದರೆ ಇಲ್ಲಿ ಇದೆ. ಇದು ಬಂದು ಉದ್ಯೋಗದ ಸ್ಥಳ ಕರ್ನಾಟಕ ರಾಜ್ಯದ ಯಾವುದೇ ಬ್ಯಾಂಕ್ ಶಾಖೆ ಅಥವಾ ಕಚೇರಿಗಳಲ್ಲಿ ಕೆಲಸ ಮಾಡಲು ಸಿದ್ಧರಿರಬೇಕು. ಅಂದರೆ ಕರ್ನಾಟಕ ಅಂದರೆ ನಮ್ಮ ಕರ್ನಾಟಕದಲ್ಲಿ ಯಾವುದಾದ್ರೂ ಬ್ಯಾಂಕಲ್ಲಾದರೂ ಯಾವ ಬ್ರಾಂಚ್ ಕೊಟ್ಟರು, ಯಾವುದೇ ಆಫೀಸಲ್ಲಿ ಕೆಲಸ ಕೊಟ್ಟರು ಮಾಡಲು ಅಂದರೆ ನೀವು ರೆಡಿ ಇರಬೇಕು, ಆ ಥರ ತಿಳಿಸಿದ್ದಾರೆ. ಮತ್ತು ಅರ್ಜಿ ಸಲ್ಲಿಸುವ ಬಗ್ಗೆ ಮಾತ್ರ ಆನ್ಲೈನ್ ಮೂಲಕ ಮಾತ್ರನೇ ಅರ್ಜಿಯನ್ನು ಹಾಕಬೇಕು ನೀವು. ಸೊ ವಿದ್ಯಾರ್ಹತೆ ಬಂದು ಕಿರಿಯ ಸಹಾಯಕರು, ಇದಕ್ಕೆ ಭಾರತದ ಕಾನೂನಿನ ಅಡಿಯಲ್ಲಿ ಸ್ಥಾಪನೆಯಾದ ಯಾವುದೇ ವಿಶ್ವವಿದ್ಯಾನಿಲಯದ ಪದವಿ ಪಡೆದಿರಬೇಕು. ಅಂದರೆ ನಿಮ್ಮದು ಡಿಗ್ರಿ ಸರ್ಟಿಫಿಕೇಟ್ ಇರಬೇಕು, ಡಿಗ್ರಿ ಆಗಿರಬೇಕು, ಕಂಪ್ಲೀಟ್ ಆಗಿರಬೇಕು. ಮತ್ತು ಕನ್ನಡ ಓದಲು, ಬರೆಯಲು, ಮಾತನಾಡಲು ಮತ್ತು ಅರ್ಥ ಮಾಡಿಕೊಳ್ಳುವ ಜ್ಞಾನ ಇರಬೇಕು. ಅಂದರೆ ಕನ್ನಡ ಲ್ಯಾಂಗ್ವೇಜ್ ಕೇಳಿದ್ದಾರೆ. ಕನ್ನಡ ಆಪರೇಷನ್ಸ್ ಮತ್ತು ಅಪ್ಲಿಕೇಶನ್ನಲ್ಲಿ ಜ್ಞಾನ ಇರಬೇಕು. ಕನ್ನಡ ಆಪರೇಷನ್ಸ್ ಅಪ್ಲಿಕೇಶನ್ ಅಂದರೆ ಇದು ಬಂದು ಇದು ಬರುತ್ತೆ ನೋಡಿ, ಕನ್ನಡ ನುಡಿ. ಸೊ ಅದು ಕಂಪ್ಯೂಟರ್ದು ಕೂಡ ಆಗಿರಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಅಟೆಂಡರ್ ಕೆಲಸಕ್ಕೆ SSLC ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು. ಕನ್ನಡವನ್ನು ಒಂದು ಭಾಷೆಯಾಗಿ ಓದಿರಬೇಕು ಅಟೆಂಡರ್ ಪೋಸ್ಟ್ಗೆ.
ಇನ್ನು ವಯೋಮಿತಿ ನೋಡಿದ್ರೆ ಕೊನೆಯ ದಿನಾಂಕ, ಅಂದರೆ ಇದು ಅಪ್ಲಿಕೇಶನ್ ಹಾಕೋದಕ್ಕೆ ಏನು ಡೇಟ್ ಇದೆ ಆ ದಿನಾಂಕಕ್ಕೆ ಅನ್ವಯ ಆಗುತ್ತೆ. ಇದು ಬಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಪ್ರವರ್ಗ 1, ಇದಕ್ಕೆ 40 ವರ್ಷ, ಅಂದರೆ 40 ವರ್ಷ ಒಳಗಡೆ ಇರುವಂತಹ ಯಾವುದೇ ಅಭ್ಯರ್ಥಿ ಅರ್ಜಿಯನ್ನು ಸಲ್ಲಿಸಬಹುದು. ಹಿಂದುಳಿದ ಜಾತಿ ಮತ್ತು ಹಿಂದುಳಿದ ವರ್ಗ 38 ವರ್ಷ, ಇತರೆ ಅಭ್ಯರ್ಥಿಗಳಿಗೆ 35 ವರ್ಷ. ಇನ್ನು ವೇತನ ಶ್ರೇಣಿ ಅಂದರೆ ಏನು ಸ್ಯಾಲ್ರಿ ಇರುತ್ತೆ ಅಂತ ಹೇಳೋದಾದರೆ 61,300ರಿಂದ ಹಿಡಿದು 1,12,900 ಕಿರಿಯ ಸಹಾಯಕರು ಇವರಿಗೆ. ಇನ್ನು ಅಟೆಂಡರ್ಗೆ ಬಂದು 44,425ರಿಂದ ಹಿಡಿದು 83,700ವರೆಗೆ ಇರುತ್ತೆ. ಮತ್ತು ಜೊತೆಗೆ ತುಟ್ಟಿ ಭತ್ಯೆ, ನಗರ ಪರಿಹಾರ ಭತ್ಯೆ, ಮನೆಯ ಬಾಡಿಗೆ ಭತ್ಯೆ ಮತ್ತು ಈ ಥರ ಭತ್ಯೆಗಳು ಇರುತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಮತ್ತು ಅರ್ಜಿ ಶುಲ್ಕ ಬಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಅಂಗವಿಕಲ, ಮಾಜಿ ಸೈನಿಕರಿಗೆ ಇದು ಕಿರಿಯ ಸಹಾಯಕರು ಹುದ್ದೆಗೆ ಅರ್ಜಿ ಆಹ್ವಾನಿಸುವ ಅಭ್ಯರ್ಥಿಗಳಿಗೆ 750 ರೂಪಾಯಿ ಅರ್ಜಿ ಶುಲ್ಕ. ಅಟೆಂಡರ್ ಇದಕ್ಕೆ ಅರ್ಜಿ ಸಲ್ಲಿಸುವವರಿಗೆ 600 ರೂಪಾಯಿ ಶುಲ್ಕ. ಇನ್ನು ಇತರೆ ಅಭ್ಯರ್ಥಿಗಳಿಗೆ ಕಿರಿಯ ಸಹಾಯಕರು ಹುದ್ದೆಗೆ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದಲ್ಲಿ 1,000 ರೂಪಾಯಿ, 1,000. ಇನ್ನು ಅಟೆಂಡರ್ ಹುದ್ದೆಗೆ ಅರ್ಜಿ ಸಲ್ಲಿಸುವವರಿಗೆ 800 ರೂಪಾಯಿ. ಇದು ಶುಲ್ಕವನ್ನು net banking, credit, debit card ಅಥವಾ UPI ಮೂಲಕ ಮಾತ್ರ ಪಾವತಿಸಬೇಕು ಅಂತ ಹೇಳಿ ಹಾಕಿದ್ದಾರೆ. DD, postal order, money order ಸ್ವೀಕರಿಸಲಾಗುವುದಿಲ್ಲ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಆಯ್ಕೆ ವಿಧಾನ ಬಂದು ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಆಧಾರದ ಮೇಲೆ ಆಯ್ಕೆ ಮಾಡಿಕೊಳ್ತಾರೆ. ಕಿರಿಯ ಸಹಾಯಕರು ಹುದ್ದೆಗೆ ಕನ್ನಡ ಭಾಷೆ, ಸಾಮಾನ್ಯ ಆಂಗ್ಲ, ಸಾಮಾನ್ಯ ಜ್ಞಾನ, ಸಹಕಾರಿ ವಿಷಯ, ಭಾರತ ಸಂವಿಧಾನ ಅಂದರೆ ಪಾಲಿಟಿಕ್ಸು ಮತ್ತು ಇತರ ವಸ್ತುನಿಷ್ಠ ವಿಷಯಗಳು ಇರುತ್ತೆ. ಮತ್ತು ಅಟೆಂಡರ್ ಹುದ್ದೆಗೆ ಕನ್ನಡ ಭಾಷೆ, ಓದು ಬರಹ, ಸಾಮಾನ್ಯ ಜ್ಞಾನ ಇತ್ಯಾದಿ. ಪರೀಕ್ಷೆಯ ಸಾಧನೆ ಆಧರಿಸಿ ಸಂದರ್ಶನಕ್ಕೆ ಕರೆಯಲಾಗುತ್ತದೆ. ಸೊ ಇಷ್ಟು ತಿಳಿಸಿದ್ದಾರೆ. ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದು ಅಂತ ಹೇಳಿದರೆ ಸೆಪ್ಟೆಂಬರ್ 10, 2025 ರಾತ್ರಿ 11:59, ಅಂದರೆ 12 ಗಂಟೆ ಒಳಗಾಗಿ ಅರ್ಜಿಯನ್ನು ಹಾಕಬೇಕು. ಕರ್ನಾಟಕ ನಿವಾಸಿಗಳಾಗಿರಬೇಕು, ಕನ್ನಡ ತಿಳಿದಿರಬೇಕು. ಆನ್ಲೈನ್ ಹೊರತುಪಡಿಸಿ ಬೇರೆ ವಿಧಾನದಲ್ಲಿ ಅರ್ಜಿ ಸಲ್ಲಿಸಲು ಸಾಧ್ಯವಿಲ್ಲ. ಆನ್ಲೈನ್ ಮೂಲಕನೇ ಅರ್ಜಿಯನ್ನು ಹಾಕಬೇಕು.
ಆನ್ಲೈನ್ ಅರ್ಜಿ ಪ್ರಾರಂಭ ಆಗಿರೋದು ಆಗಸ್ಟ್ 20 ಸ್ಟಾರ್ಟ್ ಆಗೋಗಿದೆ. ಕೊನೆಯ ದಿನಾಂಕ ಬಂದು ಸೆಪ್ಟೆಂಬರ್ 10. ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಸೆಪ್ಟೆಂಬರ್ 10, 2025, ರಾತ್ರಿ 11:59. ಓಕೆ, ಅಧಿಕೃತ ವೆಬ್ಸೈಟ್ ಬಂದು ಕೇಳಿಸ್ಕೊಳ್ಳಿ. ನಾನು ಎಲ್ಲೂ ಕೂಡ ಮೆನ್ಷನ್ ಮಾಡಲ್ಲ ವೆಬ್ಸೈಟು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಾಗಲಿ ಕಮೆಂಟ್ಸಲ್ಲಾಗಲಿ ಮೆನ್ಷನ್ ಮಾಡಲ್ಲ, ವಿಡಿಯೋದಲ್ಲೇ ವಾಚ್ ಮಾಡಿ. www.bccbl.co.in ಈ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಹಾಕಬೇಕಾಗುತ್ತೆ. ಸೊ ಇಷ್ಟು ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.